ಜಾತಿ ಗಣತೆ ಸಮೀಕ್ಷೆಗೆ ಚಾಲನೆ ನೀಡಿದ ಶಾಸಕ ವಿಜಯಾನಂದ ಕಾಶ್ಯಪ್ನವರ್ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಇಲಕಲ್ ತಾಲೂಕಿನಲ್ಲಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶ್ಯಪ್ನವರ್ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಚಾಲನೆಯನ್ನು ನೀಡಿದರು ಈ ಸಮಯದಲ್ಲಿ ತಹಸೀಲ್ದಾರ್ ಅಂಬರೀಶ್ ಪಮ್ಮಾರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲದಾರ್ ಜಾತಿ ಸಮೀಕ್ಷೆ ಮಾಡುವ ಶಿಕ್ಷಕರಿಗೆ ಜಾತಿ ಸಮೀಕ್ಷೆಯ ಕಿಟ್ಗಳನ್ನು ವಿತರಿಸಿದರು ಕರ್ನಾಟಕ ರಾಜ್ಯ ಉದ್ಯೋಗ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಹಿಂದಿನ ಈ ಒಂದು ಪ್ರಾರಂಭೋತ್ಸವದ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ನಮ್ಮ ಬೆಂಗಳೂರು ತಾಲೂಕಿನ ನಿರ್ಣಾದಲ್ಲಿರುವಂಥ ಒಬ್ಬ दीप हीरेम तालूकार जिला न वर्ग ಕಲ್ಯಾಣ ಅಧಿಕಾರಿಗಳಾದಂತಹ ಮಾಡಿರುವವರು ಮತ್ತು ನಮ್ಮ ಎಲ್ಲ ತಾಲೂಕಿನ ಉಳಿದು ಇರುವ ತಾಲೂಕಿನ ಸಮಸ್ತ ಶಿಕ್ಷಕರೊಂದಿಗೆ ಒಂದು ಜೊತೆಗೆ ಈ ಒಂದು ಉದ್ಘಾಟನೆಯನ್ನು ಪ್ರಾರಂಭೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಈ ಒಂದು ಸಂದರ್ಭದಲ್ಲಿ ನಾನು ರಾಜ್ಯದ ಜನತೆಗೆ ಏನು ಕರ್ನಾಟಕ ಸರ್ಕಾರ ಇನ್ನೇನು ಹಿಂದೂ ವರ್ಗ ಕಲ್ಯಾಣ ಇಲಾಖೆ ಮತ್ತು ಆಯೋಗ ಇದೇನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡುವ ಹಿನ್ನೆಲೆಯಲ್ಲಿ ಉದಿಟ್ಟವಾದ ಒಂದು ನಿರ್ಧಾರವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಸಮೀಕ್ಷೆ ಭಾಳ ಅವಶ್ಯಕತೆ ಇದೆ ಅನ್ನೋದನ್ನು ನಾಡಿನ ಜನತೆಯ ಒಂದು ಇಚ್ಛಾ ಮೇರೆಗೆ ಅವರ ಬೇಡಿಕೆ ಮೇರೆಗೆ ಈ ಒಂದು ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದಾರೆ ಇದು ಕೇವಲ ಸೋಷಿಯೋ ಎಕನಾಮಿಕ್ ಸರ್ವೆ ಅಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಇದು ಸಮೀಕ್ಷೆ ಇದರಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಇವತ್ತು ಉರುಗುಂದ ಹಾಗೂ ಇರತ ತಾಲೂಕಿನ ಸುಮಾರು ಏಳು ಏಳೂರಕ್ಕೂ ಹೆಚ್ಚು ಜನ ಶಿಕ್ಷಕರು ಇದರಲ್ಲಿ ಪಾಲ್ಗೊಳ್ತಾರೆ ಇದು ನಡೆಯುವಂಥದ್ದು ಹದಿನೈದು ದಿವಸಗಳ ಕಾಲ ಹದಿನೈದು ದಿವಸದಲ್ಲಿ ಆ ಎಲ್ಲ ಮನೆ ಮನೆಗೆ ತೆರಳಿ ಏನು ಅಲ್ಲಿರುವಂಥ ಅವರ ಶೈಕ್ಷಣಿಕಕ್ಕಾಗಿದ್ದು ಸಾಮಾಜಿಕ ಸ್ಥಿತಿಗತಿಗಳನ್ನು ಅರ್ಥ ಮಾಡಿದ್ರು ಇದೇನು ಆ ಸರ್ಕಾರಕ್ಕೆ ವರದಿಯನ್ನು ಮುಖಾಂತರ ಇನ್ನು ರಾಜ್ಯ ಸರ್ಕಾರದಲ್ಲಿ ಇದು ಅನೇಕ ರೀತಿಯಲ್ಲಿ ಸೌಲಭ್ಯಗಳ ಅದು ಎಲ್ಲ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾವ ಸಮಾಜ ಹಿಂದು ಯಾವ ಧರ್ಮವು ಹಿಂದು ಆ ಧರ್ಮಕ್ಕೆ ನ್ಯಾಯವನ್ನು ಗುರುತಿಸಿಕೊಳ್ಳುವಂಥ ಮೂಲ ಉದ್ದೇಶದಿಂದ ಈ ಒಂದು ಸಮೀಕ್ಷೆಯನ್ನು ಮಾಡಿಕೊಳ್ಳುವುದರ ಸಮಸ್ತ ಜನತೆಗೆ ಮತ್ತು ಗುರುಗುಂದ ಹಾಗೂ ತಾಲೂಕಿನ ಸಮಸ್ತ ಜನತೆಗೆ ನಾವೆಲ್ಲರೂ ನಮ್ಮ ಶಿಕ್ಷಕರಿಗೆ ಸಹಕಾರವನ್ನು ಕೊಟ್ಟು ಈ ಒಂದು ಸಮೀಕ್ಷೆಯಲ್ಲಿ ನಾವು ಅವರಿಗೆ ಸಹಕಾರಾತ್ಮಕವಾಗಿ ಎಲ್ಲ ರೀತಿ ಸ್ಪಂದಿಸಿ ಅವರ ಕೇಳುವಂಥ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡುವಂಥದ್ದು ಯಾಕಂದರೆ ಆ ಉತ್ತರವನ್ನು ತಾವು ನೀಡದೇ ಇದ್ದರೆ ಇವತ್ತು ಎಲ್ಲೋ ನಿಮ್ಮನ್ನು ಇವತ್ತು ಯಾವುದೋ ಒಂದು ಜಾತಿಯ ಕಾಲಮ್ ಆಗಿರ್ಬೋದು ಧರ್ಮದ ಕಾಲಮ್ ಏನನ್ನ ತಾವು ಬಳಸ್ಬೇಕು ಮತ್ತು ತಮ್ಮ ಶಿಕ್ಷಣ ಕೊಟ್ಟು ಕೂಡ ಮತ್ತು ಏನು ಉದ್ಯೋಗ ಮಾಡ್ಬೇಕು ನಾವು ಏನನ್ನ ರೀತಿಯನ್ನ ಬರುವ ಕೆಲಸ ಮಾಡ್ತೀವಿ ಅನ್ನೋದು ಕೂಡ ಇದರಲ್ಲಿ ದಾಖಲೆ ಆಗುತ್ತೆ ಈಗಾಗಲೇ ತಮ್ಮ ಭವಿಷ್ಯಕ್ಕೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿರ್ಬೋದು ತಮ್ಮ ಭವಿಷ್ಯಕ್ಕೆ ಬಹಳ ಆಧಾರಿತವಾಗಿರ್ಬೋದು ಅದಕ್ಕೆ ನಾವು ಈ ಸಮೀಕ್ಷೆಯಲ್ಲಿ ನಾವು ಕೂಡ ಸಕಾರಾತ್ಮಕವಾಗಿ ಪಾಲ್ಗೊಂಡು ನಮ್ಮ ಶಿಕ್ಷಕರಿಗೆ ನಮ್ಮ ಎಲ್ಲ ವಿವರಗಳನ್ನು ನೀಡೋದ್ರ ಮುಖಾಂತರ ನಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ಆ ಕರ್ನಾಟಕ ಜನ ಸರ್ಕಾರದ ಪರವಾಗಿ ಮತ್ತು ನಮ್ಮ ತಾಲೂಕು ಆಡಳಿತ ಪಟ್ಟಾಧಿಕಾರಿಗಳ ಪರವಾಗಿ ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಮತ್ತು ಹಿಂದುಳಿದ ವರ್ಗ ಇಲಾಖೆ ಕಲ್ಯಾಣ ಇಲಾಖೆಯ ಪರವಾಗಿ ವಿನಂತಿ ಮಾಡ್ತಿದ್ದೇನೆ ನಾವೆಲ್ಲರೂ बाग वैसी ऐसे स्वयं ना कहानी हम करें मतलब